Praise Lord brothers and sisters, ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂಥದ್ದು ನಮ್ಮ ದೇವರು ಏಕದೇವರು ಮತ್ತು ತ್ರಯೇಕ ಬೋಧನೆಯು ಒಂದು ಸುಳ್ಳಾದ ಬೋಧನೆಯಾಗಿದೆ ಎಂಬುದರಲ್ಲಿ 19ನೇ ಭಾಗದಲ್ಲಿದ್ದೇವೆ. ಕಳೆದ 18ನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡಂಥದ್ದು ಮತ್ತಾಯ 27ನೇ ಅಧ್ಯಾಯ 46ನೇ ವಚನದಲ್ಲಿ ನನ್ನ ದೇವರೇ ನನ್ನ ದೇವರೇ ಏಕೆ ನನ್ನನ್ನು ಕೈಬಿಟ್ಟಿದ್ದಿ ಎಂಬುದಾಗಿ ಹೇಳಿರುವಂಥ ವಾಕ್ಯದ ಅರ್ಥ ಧರ್ಮಶಾಸ್ತ್ರದಲ್ಲಿ ಬರೆದಿರುವಂಥ ವಾಕ್ಯಗಳು ನೆರವೇರಬೇಕಾಗಿತ್ತು, ನೆರವೇರಿದೆ ಎಂಬುದಾಗಿ ಗಮನಿಸಿ ತಿಳಿದುಕೊಂಡೆವು. ಈ 19ನೇ ಭಾಗದಲ್ಲಿ ನಾವು ತಿಳಿದುಕೊಳ್ಳಲಿಕ್ಕಿರುವಂಥದ್ದು 1ನೇ ಯೋಹಾನ 5ನೇ ಅಧ್ಯಾಯ 8ನೇ ವಚನದಲ್ಲಿ ಮೂರು ದೇವರುಗಳಿದ್ದಾರೆಯೇ ಎಂಬುದಾಗಿ ಗಮನಿಸಿ ತಿಳಿದುಕೊಳ್ಳೋಣ. ಯಾಕಂದರೆ ತ್ರಯೇಕ ಬೋಧನೆಯನ್ನು ಬೋಧಿಸುವಂಥ ಅನೇಕ ಉಪದೇಶಕರು ಹೇಳುವಂಥದ್ದು 1ನೇ ಯೋಹಾನ 5ನೇ ಅಧ್ಯಾಯ 8ನೇ ವಚನದಲ್ಲಿ ಇಲ್ಲಿ ಮೂರು ದೇವರುಗಳಿದ್ದಾರೆ ಎಂಬುದಾಗಿ ಉಪದೇಶವನ್ನು ಮಾಡುವವರಾಗಿದ್ದಾರೆ. ಆದರೆ ಅವರು ಹೇಳುವಂತಹ ಉಪದೇಶವು ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯೇ ಅಥವಾ ವಿರೋಧವಾಗಿದೆಯೇ ಎಂಬುದಾಗಿ ಗಮನಿಸಿ ತಿಳಿದುಕೊಳ್ಳೋಣ. ವಾಕ್ಯವನ್ನು ಗಮನಿಸೋಣ. 1ನೇ ಯೋಹಾನ 5ನೇ ಅಧ್ಯಾಯ 8ನೇ ವಚನ, ಆತ್ಮ, ನೀರು, ರಕ್ತ ಎಂಬ ಮೂರು ಸಾಕ್ಷಿಗಳುಂಟು, ಈ ಮೂರು ಒಂದೇ ಅಭಿಪ್ರಾಯವಾಗಿ ಸಾಕ್ಷಿ ಹೇಳುತ್ತವೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ತೋರಿಸಿ ಇಲ್ಲಿ ತಂದೆ, ಮಗ, ಪರಿಶುದ್ಧಾತ್ಮ ಮೂವರಿದ್ದಾರೆ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಈ ವಾಕ್ಯ ನಮಗೆ ತಿಳಿಸುವಂಥದ್ದು ಆತ್ಮ, ನೀರು, ರಕ್ತ ಎಂಬುದಾಗಿ ಬರೆಯಲ್ಪಟ್ಟಿದೆ ಮತ್ತು ಮೂರು ಸಾಕ್ಷಿಗಳುಂಟು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಮೂರು ಒಂದೇ ಅಭಿಪ್ರಾಯವಾಗಿ ಸಾಕ್ಷಿ ಹೇಳುತ್ತವೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದರೆ ಈ ವಾಕ್ಯವನ್ನು ತೋರಿಸಿ ತಂದೆ, ಮಗ, ಪರಿಶುದ್ಧಾತ್ಮ ಮೂವರಿದ್ದಾರೆ ಎಂಬುದಾಗಿ ಟ್ರಿನಿಟಿ ಉಪದೇಶ ಮಾಡುವಂತ ಬೋಧಕರು ಹೇಳುವವರಾಗಿದ್ದಾರೆ. ಆದರೆ ಇಲ್ಲಿ ತಂದೆ, ಮಗ, ಪರಿಶುದ್ಧಾತ್ಮ ಎಂಬುದಾಗಿ ಬರೆಯಲಿಲ್ಲ, ಬದಲಿಗೆ ಆತ್ಮ, ನೀರು, ರಕ್ತ ಎಂಬುದಾಗಿ ಬರೆಯಲ್ಪಟ್ಟಿದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಆದರೂ ಸಹ ನಾವು ಈ ಆತ್ಮ, ನೀರು, ರಕ್ತ ಎಂಬಂತ ಈ ಮೂರು ಮೂರು ದೇವರುಗಳನ್ನು ಸೂಚಿಸುತ್ತದೆಯೇ ಅಥವಾ ಒಬ್ಬನೇ ದೇವರನ್ನು ಸೂಚಿಸುತ್ತದೆಯೇ ಎಂಬುದಾಗಿ ವಾಕ್ಯಕ್ಕೆ ವಾಕ್ಯ ಆಧಾರಗಳನ್ನೇ ನೋಡಿ ತಿಳಿದುಕೊಳ್ಳೋಣ. ಈಗ ಆತ್ಮ ಅಂದರೆ ಯಾರು ಎಂಬುದಾಗಿ ಗಮನಿಸೋದಾದರೆ ಯೋಹಾನ ಬರೆದ ಸುವಾರ್ತೆ 4ನೇ ಅಧ್ಯಾಯ 24ನೇ ವಚನದಲ್ಲಿ ನಾವು ಗಮನಿಸುವಾಗ ದೇವರು ಆತ್ಮಸ್ವರೂಪನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದರೆ ದೇವರ ಬಗ್ಗೆ ಇಲ್ಲಿ ಆತ್ಮ ಎಂಬುದಾಗಿ ಉಲ್ಲೇಖ ಮಾಡಿದ್ದಾರೆ. ಸರಿ, ಈಗ ನೀರು ಯಾರು ಎಂಬುದಾಗಿ ಗಮನಿಸಿ ತಿಳಿದುಕೊಳ್ಳೋಣ. ಅಂದರೆ ನೀರು ಯಾರನ್ನು ಸೂಚಿಸುತ್ತದೆ ಎಂಬುದಾಗಿ ಗಮನಿಸೋದಾದರೆ 1ನೇ ಕೊರಿಂಥ 10ನೇ ಅಧ್ಯಾಯ 4ನೇ ವಚನವನ್ನು ನಾವು ಗಮನಿಸೋದಾದರೆ ದೈವಿಕವಾದ ಬಂಡೆಯೊಳಗಿಂದ ಬಂದ ನೀರನ್ನು ಕುಡಿಯುತ್ತಿದ್ದರು, ಆ ಬಂಡೆ ಕ್ರಿಸ್ತನೇ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದರೆ ನೀರು ಯೇಸು ಕ್ರಿಸ್ತನನ್ನು ಸೂಚಿಸುತ್ತದೆ ಅಲ್ವೇ? ಸರಿ, ಈಗ ರಕ್ತ ಯಾರನ್ನು ಸೂಚಿಸುತ್ತದೆ ಎಂಬುದಾಗಿ ನಾವು ಗಮನಿಸೋದಾದರೆ ಇಬ್ರಿಯ ಬರೆದ ಪತ್ರಿಕೆ 13ನೇ ಅಧ್ಯಾಯ 12ನೇ ವಚನವನ್ನು ಗಮನಿಸೋಣ. ಅದರಂತೆಯೇ ಯೇಸು ಕೂಡ ಸ್ವಂತ ರಕ್ತದಿಂದ ತನ್ನ ಜನರನ್ನು ಪವಿತ್ರ ಮಾಡುವುದಕ್ಕೋಸ್ಕರ ಪಟ್ಟಣದ ಹೊರಗೆ ಸತ್ತನು. ಆಮೇನ್. ಇಲ್ಲಿ ಗಮನಿಸುವಂಥದ್ದು ಯೇಸು ಕೂಡ ಸ್ವಂತ ರಕ್ತದಿಂದ ಎಂಬುದಾಗಿ. ಇಲ್ಲಿ ಯೇಸು ಕ್ರಿಸ್ತನ ರಕ್ತದಿಂದ ನಮಗೆ ಬಿಡುಗಡೆ ಆಯಿತು ಎಂಬುದಾಗಿ, ಅಂದರೆ ನಮ್ಮ ಪಾಪ ಶಾಪಗಳು ತೊಳೆಯಲ್ಪಟ್ಟಿದೆ ಎಂಬುದಾಗಿ ತಿಳಿದುಕೊಳ್ಳಬಹುದು. ಈಗ 1ನೇ ಯೋಹಾನ 5ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ರಕ್ತ ಎಂಬುವಂಥದ್ದು ಯೇಸು ಕ್ರಿಸ್ತನನ್ನು ಸೂಚಿಸುವಂಥದ್ದಾಗಿದೆ. ನೀರು ಅಂದರೆ 1ನೇ ಕೊರಿಂಥ 10ನೇ ಅಧ್ಯಾಯ 4ನೇ ವಚನದ ಪ್ರಕಾರ ಯೇಸು ಕ್ರಿಸ್ತನನ್ನು ಸೂಚಿಸುವಂಥದ್ದಾಗಿದೆ. 1ನೇ ಯೋಹಾನ 5ನೇ ಅಧ್ಯಾಯ 8ನೇ ವಚನದಲ್ಲಿ ಆತ್ಮ ಅನ್ನುವಂಥದ್ದು ಯೆಹೋವ ದೇವರನ್ನು ಸೂಚಿಸುವಂಥದ್ದಾಗಿದೆ. ಆ ಯೆಹೋವ ದೇವರೇ ಯೇಸು ಕ್ರಿಸ್ತರಾಗಿದ್ದಾರೆ ಎಂಬುದಕ್ಕೆ 1ನೇ ಪೇತ್ರ 1ನೇ ಅಧ್ಯಾಯ 11ನೇ ವಚನವನ್ನು ಗಮನಿಸುವಾಗ ತಮ್ಮಲ್ಲಿದ್ದ ಕ್ರಿಸ್ತನ ಆತ್ಮನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಯೆಹೋವನ ಆತ್ಮನು, ಕ್ರಿಸ್ತನ ಆತ್ಮನು, ಪರಿಶುದ್ಧಾತ್ಮನು ಎಂಬುದಾಗಿ ಹೇಳೋದಾದರೆ ಅದು ಒಂದೇ ಆತ್ಮನನ್ನು ಸೂಚಿಸುತ್ತದೆ ಎಂಬುದಾಗಿ ಕಳೆದ ಭಾಗಗಳಲ್ಲಿ ನಾವು ಗಮನಿಸಿ ತಿಳಿದುಕೊಂಡಿದ್ದೇವೆ. ಈಗ ಆತ್ಮ ಅಂದ್ರೂ ಯೇಸು ಕ್ರಿಸ್ತನೇ, ನೀರು ಅಂದರೆ ಯೇಸು ಕ್ರಿಸ್ತನೇ, ರಕ್ತ ಅಂದ್ರೂ ಕೂಡ ಯೇಸು ಕ್ರಿಸ್ತನೇ ಎಂಬುದಾಗಿ ಈ ವಾಕ್ಯಗಳು ನಮಗೆ ತಿಳಿಸುವಂಥದ್ದಾಗಿದೆ. ಹಾಗಾದರೆ ಇಲ್ಲಿವರೆಗೂ ನಾವು ಗಮನಿಸಿದ ಪ್ರಕಾರ ಆತ್ಮ, ನೀರು, ರಕ್ತ ಇದು ಯೇಸು ಕ್ರಿಸ್ತನನ್ನೇ ಸೂಚಿಸುತ್ತದೆ ಎಂಬುದಾಗಿ ತಿಳಿದುಕೊಂಡೆವು. ಆದರೆ ಇನ್ನು ಕೆಲವು ಉಪದೇಶಕರು ಅಥವಾ ಬೋಧಕರುಗಳು ಹೇಳುವಂಥದ್ದೇನೆಂದರೆ, ನೀವು ಈ ವಾಕ್ಯವನ್ನು ಅಂದರೆ ಈ 1ನೇ ಯೋಹಾನ 5ನೇ ಅಧ್ಯಾಯ 8ನೇ ವಚನವನ್ನು BSI ಬೈಬಲ್ನಲ್ಲಿ ಓದಬೇಡಿ, ಕಿಂಗ್ ಜೇಮ್ಸ್ ವರ್ಷನ್ನಲ್ಲಿ ನೀವು ಓದಿ ಅಲ್ಲಿ ಮೂರು ದೇವರುಗಳಿದ್ದಾರೆ ಎಂಬುದಾಗಿ ಹೇಳಿ ಆ ವಾಕ್ಯವನ್ನು ತೋರಿಸಿ ಹೇಗಾದರೂ ಮಾಡಿ ಮೂರು ದೇವರುಗಳಿದ್ದಾರೆ ಎಂಬ ಒಂದು ಕಟ್ಟುಕಥೆಯನ್ನು ಸ್ಥಾಪಿಸಲು ಹೊರಟಿದ್ದಾರೆ. ಆದರೆ ಅದು ಕೂಡ ದೇವರ ವಾಕ್ಯಕ್ಕೆ ವಿರೋಧವಾದಂಥದ್ದು. ಆ ಟ್ರಿನಿಟಿ ಅನ್ನುವಂಥ ಬೋಧನೆ ಒಂದು ಸುಳ್ಳಾದ ಬೋಧನೆಯಾಗಿದೆ ಎಂಬುದಾಗಿ ಈ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಕಿಂಗ್ ಜೇಮ್ಸ್ ವರ್ಷನ್ನಲ್ಲಿ ಬರೆಯಲ್ಪಟ್ಟಿರುವಂಥ ವಾಕ್ಯವನ್ನು ಈಗ ಗಮನಿಸೋಣ. 1ನೇ ಯೋಹಾನ 5ನೇ ಅಧ್ಯಾಯ ವಚನ 7, ಪರಲೋಕದಲ್ಲಿ ಸಾಕ್ಷಿ ಕೊಡುವವರು ಮೂವರಿದ್ದಾರೆ. ಅವರು ಯಾರ್ಯಾರೆಂದರೆ ತಂದೆಯು, ವಾಕ್ಯವು ಮತ್ತು ಪರಿಶುದ್ಧಾತ್ಮನು. ಮೂವರಾಗಿರುವ ಇವರು ಒಂದಾಗಿದ್ದಾರೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ತೋರಿಸಿ ಪರಲೋಕದಲ್ಲಿ ಮೂವರಿದ್ದಾರೆ, ನೋಡಿ ಇಲ್ಲಿ ಮೂವರಿದ್ದಾರಾ, ಮೂರಿದ್ದಾರೆ ಎಂಬುದಾಗಿ ಹೇಳ್ತಾರೆ. ಮತ್ತು ಅವ್ರು ಯಾರಂತೆ? ತಂದೆಯು, ವಾಕ್ಯವು ಮತ್ತು ಪರಿಶುದ್ಧಾತ್ಮನು. ಇಲ್ಲಿ ಮೂವರಿದ್ದಾರಾ, ತಂದೆ, ಮಗ, ಪರಿಶುದ್ಧಾತ್ಮ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ತ್ರಯೇಕ ಬೋಧನೆಯವರಿಗೆ ನಾವು ಕೇಳುವಂಥ ಒಂದು ಪ್ರಶ್ನೆವೇನೆಂದರೆ, ಇಲ್ಲಿ ತಂದೆ, ವಾಕ್ಯವು, ಪರಿಶುದ್ಧಾತ್ಮನು ಎಂಬುದಾಗಿ ಬರೆಯಲ್ಪಟ್ಟಿದೆ ಹೊರತು ತಂದೆ, ಮಗ, ಪರಿಶುದ್ಧಾತ್ಮ ಎಂಬುದಾಗಿ ಬರೆಯಲಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಆದರೆ ತ್ರಯೇಕ ಬೋಧನೆಯನ್ನು ಹೇಳುವಂತ ಮೇಧಾವಿಗಳು ಹೇಳುವಂಥದ್ದು ಏನಂದ್ರೆ, ತಂದೆ ಅಂದ್ರೆ ಯೆಹೋವ ದೇವರು, ಪರಿಶುದ್ಧಾತ್ಮನು ಅಂದ್ರೆ ಸಹಾಯಕನಾದ ದೇವರು, ವಾಕ್ಯವು ಅಂದ್ರೆ ಯೇಸು ಕ್ರಿಸ್ತರು ಎಂಬುದಾಗಿ ಹೇಳುವವರಾಗಿದ್ದಾರೆ. ಸರಿ, ಅವರ ಪ್ರಕಾರ ವಾಕ್ಯ ಅಂದ್ರೆ ಯೇಸು ಕ್ರಿಸ್ತರು ತೆಗೆದುಕೊಳ್ಳೋಣ. ಅದಕ್ಕಾಗಿ ವಾಕ್ಯವನ್ನು ಅವರು ಉಪದೇಶ ಮಾಡುವಂತ ವಾಕ್ಯ ಯಾವುದಂದರೆ ಯೋಹಾನ 1ನೇ ಅಧ್ಯಾಯ 14ನೇ ವಚನ. ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವಂಥದ್ದು, ಆ ವಾಕ್ಯ ಎಂಬವನು ನರ ಅವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಸರಿ, ಈಗ ವಾಕ್ಯವು ಯೇಸು ಕ್ರಿಸ್ತರಾಗಿದ್ದಾರೆ ಎಂಬುದಾಗಿ ಹೇಳ್ತಾರೆ. ಸರಿ, ತಗೊಳ್ಳೋಣ. ಈಗ ವಾಕ್ಯವನ್ನು ಯೇಸು ಕ್ರಿಸ್ತರಾಗಿದ್ದಾರೆ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಅದು ತಗೊಳ್ತೀರಾ, ಸರಿ. ಆದರೆ ತಂದೆ ಹೇಗಿದ್ದಾರೆ, ಪರಿಶುದ್ಧಾತ್ಮನ ಹೇಗಿದ್ದಾರೆ, ಇದಕ್ಕೂ ವಾಕ್ಯ ಆಧಾರಗಳನ್ನು ತೆಗೆದುಕೊಳ್ಳಬೇಕಲ್ವಾ? ಈಗ ತಂದೆ ಎಂಬುದನ್ನು ಸಪ್ರೇಟ್, ಅವರು ಒಬ್ಬರೇ ದೇವರು, ಅವರು ತಂದೆಯಾದ ದೇವರು ಎಂಬುದಾಗಿ ತಗೊಳ್ತೀರಾ. ವಾಕ್ಯ ಎಂಬುದಾಗಿ ಪದ ಬಳಕೆ ಆಗಿರುವುದನ್ನು ಇದನ್ನು ಯೇಸು ಕ್ರಿಸ್ತರಿಗೆ ಹೋಲಿಕೆಯಾಗಿದೆ ಎಂಬುದಾಗಿ ತಗೊಳ್ತೀರಾ. ಪರಿಶುದ್ಧಾತ್ಮನನ್ನು ಪರಿಶುದ್ಧಾತ್ಮನಾಗೇ ತಗೊಳ್ತೀರಾ. ಇದು ತಪ್ಪಲ್ವಾ? ಪರಿಶುದ್ಧಾತ್ಮನಿಗೂ ಕೂಡ ವಾಕ್ಯಾಧಾರ ಬೇಕಲ್ವಾ? ತಂದೆಗೂ ವಾಕ್ಯಾಧಾರ ಬೇಕಲ್ವಾ? ನೀವು ವಾಕ್ಯಕ್ಕೆ ಯೇಸು ಕ್ರಿಸ್ತನನ್ನು ಸೂಚಿಸೋದಾದ್ರೆ ಪರಿಶುದ್ಧಾತ್ಮನಿಗೂ ಅರ್ಥ ಏನು, ತಂದೆಗೂ ಅರ್ಥ ಏನು ತಗೋಬೇಕಲ್ವಾ? ಸರಿ, ಈ ಮೂರಕ್ಕೂ ವಾಕ್ಯಗಳನ್ನು ನಾವು ಈಗ ಸತ್ಯವೇದದಲ್ಲಿ ಗಮನಿಸೋಣ ನನ್ನ ಸಹೋದರ ಸಹೋದರಿಯರೇ. ಮೊದಲನೇದಾಗಿ ವಾಕ್ಯವು ಅಂದರೆ ಅದು ಯೇಸು ಕ್ರಿಸ್ತನನ್ನೇ ಸೂಚಿಸುತ್ತದೆ, ಅದು ಸರಿಯಾದ ಒಂದು ಉಪದೇಶವಾಗಿದೆ. ಆದರೆ ಪರಿಶುದ್ಧಾತ್ಮನನ್ನು ಕೂಡ ಯೇಸು ಕ್ರಿಸ್ತನನ್ನೇ ಸೂಚಿಸುತ್ತದೆ ಎಂಬುದನ್ನು ತಿಳಿದಿರಬೇಕು. ಹೇಗೆಂದರೆ ಲೂಕ 1ನೇ ಅಧ್ಯಾಯ 35ನೇ ವಚನ, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದುದರಿಂದ ಹುಟ್ಟುವ ಆ ಶಿಶುವು ದೇವರ ಮಗನೆನ್ನಿಸಿಕೊಳ್ಳುವುದು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಆ ವಾಕ್ಯ ಎಂಬಾತನು ನರಾವತಾರ ಎತ್ತಿ ಮಧ್ಯದಲ್ಲಿ ವಾಸ ಮಾಡಿದ್ದಾನೆ ಎಂಬುದಾಗಿ ಯೋಹಾನ 1ನೇ ಅಧ್ಯಾಯ 14ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಆ ವಾಕ್ಯವನ್ನು ನಂಬುವಂತಹ ನೀವು ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯ 35ನೇ ವಚನದಲ್ಲಿ ನಿನ್ನ ಮೇಲೆ ಪವಿತ್ರಾತ್ಮನು ಬರುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ವಾಕ್ಯವನ್ನು ನಾವು ತಗೋಬೇಕಲ್ವಾ? ಆ ಪವಿತ್ರಾತ್ಮನೇ ಯೇಸು ಕ್ರಿಸ್ತನಾಗಿದ್ದಾನೆ ಅಂತ ಬರೆಯಲ್ಪಟ್ಟಿದೆ. ಈಗ ಪರಿಶುದ್ಧಾತ್ಮನು ಕೂಡ ಯೇಸು ಕ್ರಿಸ್ತರೇ, ಪರಿಶುದ್ಧಾತ್ಮನ ಯೇಸು ಕ್ರಿಸ್ತರೇ, ವಾಕ್ಯನು ಯೇಸು ಕ್ರಿಸ್ತರೇ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದರೆ ವಾಕ್ಯ ಬೇರೆ ಅಲ್ಲ, ಪರಿಶುದ್ಧಾತ್ಮ ಬೇರೆ ಅಲ್ಲ, ಈ ಎರಡು ಒಂದನ್ನೇ ಸೂಚಿಸುತ್ತದೆ ಎಂಬುದಾಗಿ ತಿಳಿದಿರಬೇಕು. ಈಗ ತಂದೆಯು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ತಂದೆಯು ಯಾರು ಎಂಬುದಾಗಿ ಕೇಳೋದಾದ್ರೆ ಅವರು ಕೂಡ ಯೇಸು ಕ್ರಿಸ್ತರೇ ಎಂಬುದಾಗಿ ವಾಕ್ಯವು ನಮಗೆ ತಿಳಿಸುವಂತದ್ದಾಗಿದೆ. ಅದಕ್ಕಾಗಿ ವಾಕ್ಯವನ್ನು ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 4ನೇ ವಚನ, ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, ಈ ವಾಕ್ಯ ಹೇಳುವಂಥದ್ದು ಪವಿತ್ರಾತ್ಮ ಭರಿತರಾಗಿ ಎಂಬುದಾಗಿ. ಅಲ್ಲಿ 12 ಜನ ಅಪೊಸ್ತಲರು ಮಾಳಿಗೆ ಮೇಲೆ ಇನ್ನು ಕೆಲ ಶಿಷ್ಯರ ಜೊತೆ ಸೇರಿ ಪ್ರಾರ್ಥನೆ ಮಾಡುವಾಗ ಅಲ್ಲಿ ಪವಿತ್ರಾತ್ಮ ಭರಿತರಾದರು, ಅಂದ್ರೆ ಅವರಲ್ಲಿ ಪರಿಶುದ್ಧಾತ್ಮನು ಬಂದರು ಎಂಬುದಾಗಿ ಗಮನಿಸಿ ತಿಳಿದುಕೊಳ್ಳಬಹುದು. ಈ ಪರಿಶುದ್ಧಾತ್ಮನೇ ಯೆಹೋವನ ಆತ್ಮ ಎಂಬುದಾಗಿ ಇದೇ ಅಧ್ಯಾಯದಲ್ಲಿ ನಾವು ತಿಳಿದುಕೊಳ್ಳಬಹುದು. ಹೇಗೆಂದರೆ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 17ನೇ ವಚನವನ್ನು ಗಮನಿಸೋಣ. ಕಡೇ ದಿನಗಳಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ಪ್ರವಾದನೆ ವಾಕ್ಯ ಯಾವುದು ಅಂದ್ರೆ ಯೋವೇಲನ ಗ್ರಂಥದಲ್ಲಿ ಬರೆಯಲ್ಪಟ್ಟಿರುವಂತಹ ಪ್ರವಾದನೆ ವಾಕ್ಯ. ಈ ಯೋವೇಲನ ಗ್ರಂಥದಲ್ಲಿ ಬರೆಯಲ್ಪಟ್ಟಿರುವಂತಹ ಪ್ರವಾದನೆ ವಾಕ್ಯವು ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 17ನೇ ವಚನದಲ್ಲಿ ನೆರವೇರಿರುವುದನ್ನು ನಾವು ಸ್ಪಷ್ಟವಾಗಿ ಗಮನಿಸಬಹುದು. ಅಂದರೆ ಹಳೆ ಒಡಂಬಡಿಕೆಯಲ್ಲಿ ಯೆಹೋವ ದೇವರು ಅಂದ್ರೆ ಇರುವಾತನಾಗಿದ್ದಂಥ ದೇವರು ನನ್ನ ಆತ್ಮನನ್ನು ಸುರಿಸುತ್ತೇನೆ ಎಂಬುದಾಗಿ ಹೇಳಿದ್ದಾರೆ. ಅದನ್ನೇ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 4ನೇ ವಚನದಲ್ಲಿ ಪರಿಶುದ್ಧಾತ್ಮರಾಗಿ ಅವರ ಮೇಲೆ ಬಂದಿದ್ದಾರೆ ಎಂಬುದಾಗಿ ತಿಳಿದುಕೊಳ್ಳಬಹುದು. ಹಾಗಾದರೆ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 17ನೇ ವಚನದ ಪ್ರಕಾರ ಯೆಹೋವನ ಆತ್ಮನಾಗಿದ್ದು, ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 4ನೇ ವಚನದ ಪ್ರಕಾರ ಪರಿಶುದ್ಧಾತ್ಮನಾಗಿ ಇಳಿದು ಬಂದಿದ್ದಾರೆ. ಈಗ ಯೆಹೋವನ ಆತ್ಮನೇ ಪರಿಶುದ್ಧಾತ್ಮನಾಗಿರುವಾಗ ಲೂಕ 1ನೇ ಅಧ್ಯಾಯ 35ನೇ ವಚನದಲ್ಲಿ ನಾವು ಗಮನಿಸಿದ ಪ್ರಕಾರ ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು ಅಂದರೆ ಯೆಹೋವ ದೇವರೇ ಪರಿಶುದ್ಧಾತ್ಮನಾಗಿ ಮರಿಯಳ ಮೇಲೆ ಬಂದು ಅವರಲ್ಲಿ ಗರ್ಭಧರಿಸಿದ್ದಾರೆ. ಅಂದರೆ ಯೆಹೋವನೇ ಯೇಸು ಕ್ರಿಸ್ತನಾಗಿದ್ದಾನೆ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಹಾಗಾದರೆ 1ನೇ ಯೋಹಾನ 5ನೇ ಅಧ್ಯಾಯ 7ನೇ ವಚನಕ್ಕೆ ಈ ಎಲ್ಲಾ ವಾಕ್ಯಗಳನ್ನು ನಾವು ಹೋಲಿಕೆ ಮಾಡಿ ನೋಡುವಾಗ ತಂದೆಯು ಕೂಡ ಯೇಸು ಕ್ರಿಸ್ತರಾಗಿದ್ದಾರೆ, ವಾಕ್ಯವು ಕೂಡ ಯೇಸು ಕ್ರಿಸ್ತರಾಗಿದ್ದಾರೆ, ಪರಿಶುದ್ಧಾತ್ಮನು ಕೂಡ ಯೇಸು ಕ್ರಿಸ್ತರಾಗಿದ್ದಾರೆ ಎಂಬುದಾಗಿ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಹಾಗಾದರೆ ನಮಗೆ ಇರುವಂತದ್ದು ಏಕ ದೇವರು, ಒಬ್ಬನೇ ದೇವರು ಈ ಎಲ್ಲಾ ಕಾರ್ಯಗಳನ್ನು ಮಾಡಿದ್ದಾರೆ ಎಂಬುದಾಗಿ ಗಮನಿಸಿ ತಿಳಿದುಕೊಳ್ಳಬಹುದು. ಅಂದರೆ ಒಬ್ಬನೇ ದೇವರು ಮೂರು ಕಾರ್ಯಗಳಲ್ಲೂ ಪ್ರಕಟಿಸಿಕೊಂಡಿದ್ದಾರೆ. ಬರೀ ಮೂರು ಕಾರ್ಯಗಳಲ್ಲಿ ಮಾತ್ರವೇ ಎಂಬುದಾಗಿ ಕೇಳೋದಾದ್ರೆ ಇಲ್ಲ. 1ನೇ ಕೊರಿಂಥ 12ನೇ ಅಧ್ಯಾಯ 6ನೇ ವಚನದ ಪ್ರಕಾರ ಸರ್ವರಲ್ಲಿಯೂ ಸರ್ವ ಕಾರ್ಯಗಳನ್ನು ಸಾಧಿಸುವ ದೇವರು ಒಬ್ಬನೇ ಎಂಬುದಾಗಿ ತಿಳಿದಿರಬೇಕು ನನ್ನ ಸಹೋದರ ಸಹೋದರಿಯರೇ. ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಯೋಹಾನ 5ನೇ ಅಧ್ಯಾಯ 7ನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತಹ ತಂದೆಯು ವಾಕ್ಯವು ಪರಿಶುದ್ಧಾತ್ಮನು ಅಂದರೆ ಒಬ್ಬನೇ ದೇವರನ್ನು ಸೂಚಿಸುತ್ತದೆ ಮತ್ತು ಟ್ರಿನಿಟಿ ಬೋಧನೆಯು ಒಂದು ಸುಳ್ಳಾದ ಬೋಧನೆಯಾಗಿದೆ, ಅದು ಸೈತಾನನಿಂದ ಬಂದಂತ ಉಪದೇಶವಾಗಿದೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿದುಕೊಂಡೆವು. ಈ ಭಾಗದಲ್ಲಿ ನಿಮ್ಗೇನಾದರೂ ಸಂಶಯ ಇರುವುದಾದರೆ ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸ್ಆಪ್ ಮುಖಾಂತರ ಸಂದೇಶವನ್ನು ಕಳುಹಿಸಬಹುದು. ಇಲ್ಲಿವರೆಗೂ ವಾಕ್ಯಗಳನ್ನು, ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡ್ತಾ ಬರ್ತಾ ಇರುವಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿ, ಘನತೆ, ಗೌರವಗಳು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.